ಮಾಡಿದೆ. ಆ ವರ್ಷ ಸಂಘ ಟಾರ್ಚರಿಗೋಸ್ಕರ ನಾನು ಈ ಸಂಘದೆಲ್ಲ ಮನೆಯೆಲ್ಲ ಸೇಲ್ ಮಾಡಿ ನನ್ನ ಲೋನ್ ಇದೆ ಅಂತ ಕ್ಲಿಯರ್ ಮಾಡಿದೆ.
ಹ್ಮ್ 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 ಮನೆ ಸೇಲ್ ಮಾಡಿ ಕ್ಲಿಯರ್ ಮಾಡಿದ್ರೆ ನೀವು.
ನಂದು ಸಂಘದಲ್ಲಿ ಹಾ ನನ್ ಮನೆ ಸೇಲ್ ಮಾಡಿ ಸಂಘದ ಕ್ಲಿಯರ್ ಮಾಡಿದೆ.
ಹ್ಮ್
ಸಂಘದ ಲೋನ್ ಸಿಗದಿರ ಮೇಲೆ ನಾನು ಎಂತಕ್ಕಿರುವುದು?
ಹೌದು, ಸರಿ ಸರಿ. ಹಾ ಹ್ಮ್ ನಾವು ಹೇಳ್ತೇವೆ ನಿಮ್ಮದು ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ ಅಂತ ನಮ್ಮ ಜೊತೆ ಚರ್ಚೆಗೆ ಬನ್ನಿ.
ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಅಂತ ನಾನು ನನ್ನಷ್ಟೇ ಕೈ ಮಾಡಿಬಿಟ್ಟೆ.
ನೀವು ಅಲ್ಲಿ ಟಿವಿಯಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋದಲ್ಲ, ನಮ್ಮ ಜೊತೆ.
ಕೊಡುಕಿದ್ರೆ ನನ್ನ ಅಕ್ಕಂದು ಚಿನ್ನ ಸರ ಇತ್ತಲ್ಲ,
ಹ್ಮ್
ನಾವು ಹೇಳುದು
ಅದನ್ನ ಕೊಟ್ಟು ನಾನು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕಟ್ಟಿದ್ದೆ ನಾನು, ಹನ್ನೆರಡು ಸಾವಿರದ ಐನೂರು ರೂಪಾಯಿ.
ಹ್ಮ್ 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 ಹೌದು ಹೌದು ಹೌದು.
ಈಗ ನೀವು ಬಾಂಡಿ ಸೈನ್ ಹಾಕಿದ್ರ ಮೇಲೆ ಬಾಂಡನ್ನ ಇಟ್ಟು ನೀವು ಲೋನ್ ಕೊಡೋದಲ್ಲ, ಬಾಂಡ್ ಎಲ್ಲಿ ಹೋಗಿದೆ ಅಂತ ನಾನು ತನಿಖೆ ಮಾಡಿದಾಗ ನಾನು ನಾಲ್ಕು ವಾರ ಬಿಟ್ಟು ಅವ್ರು ಕೊಟ್ಟಿದ್ದು ಬಾಂಡ್.
ಕಡೆಗೆ ಲಾಸ್ಟ್ ಮತ್ತೊಬ್ರು ಹೇಳ್ರು, ನಿನ್ಗೆ ಲೋನ್ ಕೊಟ್ಟಿಲ್ಲ ಮೋಸ ಮಾಡಿದ್ರೆ ಅಂತ ಹೇಳ್ರು ನಮ್ಮ ಸಂಘದವ್ರು ಹಾಕೊಂಡು ಒಬ್ರು.
ಹಾ ಹಾ ಹ್ಮ್ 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 ಹ್ಮ್
ನಾನು ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಯ್ತು.
ನೀವು ಕಟ್ಟಬೇಕು, ಅವ್ರು ಕ್ಲಿಯರ್ ಆದ್ರ ಮೇಲೆ ನಿಮ್ಗೆ ಲೋನ್ ಕೊಡ್ತೀವಿ ಅಂತ ಹೇಳಿದಾಗ ನನ್ನ ಮನ್ಸಿಗೆ ಬಂತು, ನಾನು ಸ್ಟಾಪ್ ಮಾಡಿದೆ.
ಹಾ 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 ಹಾ
ನನ್ಗೆ ಯಾರು ಮಾಡಿ ಅಂತ ಯಾರು ಹೇಳಿದ್ದಲ್ಲ, ನಾನೇ ಮಾಡಿದೆ.
ಹಾ ಹಾ ಅನಿಲ್ ಅವರೇ, ಡೈರೆಕ್ಟ್ ಆಗಿ ನಿಮಗೆ ಕೇಳ್ತಾ ಇದ್ದೀನಿ, ಇವರಿಗೆ ಉಳಿತಾಯದ ಅಮೌಂಟ್ ಕೊಡಿ. ಈಗ ಒಂದು ತಿಂಗಳಿಂದ ಇವರಿಗೆ ಸತಾಯಿಸ್ತಾ ಇದ್ದಾರೆ ಅನಿಲ್ ಅವರೇ.
ನಾವು ದುಡ್ಡು ಒಂದು ವಾರ ನಾವು ಕಟ್ದಿರಿತ್ತಲ್ಲ ಮನೆಗೆ ಬತ್ರ, ಅದೇ ಅವ್ರ ದುಡ್ಡು ನಾವು ಕಟ್ಟಿತ್ತಲ್ಲ, ನಮ್ ದುಡ್ಡು ಕೊಡೋಕೆ ಏನಾಯ್ತು ಅವರಿಗೆ?
ಹ್ಮ್ ಹ್ಮ್ ಹಾ ಹೌದು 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 ಹ್ಮ್ ಹ್ಮ್
ಇಲ್ಲ, ನನ್ನ ಹೆಸರಲ್ಲಿ ಲೋನ್ ಇಲ್ಲ. ಪಿ ಆರ್ ಕೆ ಅಮೌಂಟ್ ನಾವು ಯಾಕೆ ಕಟ್ಬೇಕು?
ಹೌದು, ಕಟ್ ಕಟ್ಲಿಕ್ಕಿಲ್ಲ.
ಲೋನ್ ಇದ್ರೆ ಮಾತ್ರ ಅಲ್ಲ ಕಟ್ಬೇಕು, ಯಾಕೆ ಬರ್ತಾ ಇದೆ?
ಹೌದು
ನಾನು ಅದಕ್ಕೆ
ನಾವು ಬಡವರ ಹಾಕೊಂಡು ನಮ್ ಸಾಲ ಕ್ಲಿಯರ್ ಮಾಡಿದ್ದೀವಿ, ಆದ್ರೂ ನಮ್ಗೆ ಉಳಿತಾಯ ಕೊಡುದಿಲ್ಲ ಅಂದ್ರೆ ಅದು ಯಾವ ನ್ಯಾಯ ಸರ್?
ಹೌದು ಹೌದು. ಹ್ಮ್ ಹೌದು, ಸಂಘ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ದಾರೆ, ಕೊಡ್ಬೇಕಲ್ಲ.
ಸಂಘನೇ ಬೇಡ ಅಂತ ನಾವು ನಮ್ ನಮ್ಮ
ನಿಮ್ಗೆ ಸಬ್ಸಿಡಿ ಇದೆ, ಐದು ಆರು ಏಳು ಪರ್ಸೆಂಟ್ ವರೆಗೂ ನಿಮ್ಗೆ ಸಬ್ಸಿಡಿ ಇದೆ, ಗೌರ್ಮೆಂಟ್ ಇಂದ ಬರ್ತದೆ. ಅದು ನಿಮಗೆ ಪಾಸು ಪುಸ್ತಕ ಇಲ್ಲದೆ ಇರುವ ಕಾರಣ ನಿಮಗೆ ಗೊತ್ತಾಗ್ತಾ ಇಲ್ಲ.
ಐಡಿ ಅಂತ ನಿಮ್ ಇಂತಿಷ್ಟು ಲೋನ್ ಇದೆ, ಎಮ್ I ನಂದಿಗೆ ಎಮ್ I D ಏಳು ನಂಬರ್, ಇಂತಿಷ್ಟೇ ಲೋನ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ಒಂದು ಲೋನ್ ಮಾಡುವಾಗ ನಮ್ಗೆ ಇಂತಿಷ್ಟು ನಮ್ದು ಹೆಸರಲ್ಲಿ ಲೋನ್ ಇದೆ ಅಂತ ಇರುತ್ತೆ. ಒಂದು ಅಕೌಂಟ್ ಇಂದ ಪಾಸ್ ಪುಸ್ತಕ ನಮ್ಗೆ ಕೊಡ್ಬೋದಲ್ಲ, ಇಲ್ಲ ಯಾರಿಗಾರು ನಮ್ ಸಂಘದಲ್ಲಿ ಇಂತಿಷ್ಟು ಲೋನಿಗೆ ಯಾರಿಗಾರು ಒಬ್ರಿಗಾರು ಮೆಸೇಜ್ ಹೋಗ್ಬೋದಲ್ಲ, ಅದ್ ಮಾಡುದಿಲ್ಲ.
ಹ್ಮ್ ಹೌದು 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 ಹೌದು.
ಪ್ರತಿ ಸದಸ್ಯನು ಬೇಡ, ಯಾವರು ಒಬ್ರಿಗೆ.
ಬಟ್ ನಾನೀಗ ಅದೇ ಹೇಳಿದೆ, ಅವತ್ತು ನಮ್ಮ ಒಂದ್ ಮೂರು ವರ್ಷದ ಹಿಂದೆ ನಮ್ಮ ಹೆಂಡತಿದೆಲ್ಲ ಈ ತರ ಆಗಿ ಅವ್ರ ಮನೆಗೆಲ್ಲ ಬಂದ್ರು, ನಾನ್ ಕಟ್ಟುದೇ ಇಲ್ಲ ಅಂತ ಕೂತಿದ್ದೆ.
ಹ್ಮ್
ಸಂಘದ ಒಕ್ಕೂಟದ ಅಧ್ಯಕ್ಷರೆಲ್ಲ ಬಂದು ಕಟ್ಲೇಬೇಕು ಅಂತ ಹೇಳಿ ನಾನು ಹೇಳಿದೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಅವರೇ ಕಟ್ತೀನಿ ಅಂತ ಲೆಟರ್ ಬೇರೆ ಸತ ಕೊಟ್ಟಿದ್ರು, ಶಂಕರನ್ ಸ್ಟೇಷನ್ ಅಲ್ಲೇ ಇದೆ, ನಾ ಬೇಕಾದ್ರೆ ನಾಳೆ ಹೋಗಿ ತಂದು ಕೊಡ್ತೀನಿ, ಜೆರಾಕ್ಸು ನನ್ನ ಹತ್ರ ಇದೆ, ಒರಿಜಿನಲ್ ಬೇಕಾದ್ರೆ ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದಾಗ, ಇಲ್ಲ ನೀವು ಕಟ್ಲೇಬೇಕಂತ ಹೇಳಿದಾಗ ನಾನು ಹೇಳಿದೆ ನನಗೆ ಲೋನ್ ಮಾಡಿ ಕೊಡಿ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಅವಾಗ ನನ್ ಸ್ವಲ್ಪ ಲೋನ್ ಇತ್ತು, ಅವಾಗ ನಮ್ಮ ಮನೆಯೆಲ್ಲ ಸೇಲ್ ಮಾಡಿದೆ. ಆ ವರ್ಷ ಸಂಘ ಟಾರ್ಚರಿಗೋಸ್ಕರ ನಾನು ಈ ಸಂಘದೆಲ್ಲ ಮನೆಯೆಲ್ಲ ಸೇಲ್ ಮಾಡಿ ನನ್ನ ಲೋನ್ ಇದೆ ಅಂತ ಕ್ಲಿಯರ್ ಮಾಡಿದೆ.
ಹ್ಮ್ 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 ಮನೆ ಸೇಲ್ ಮಾಡಿ ಕ್ಲಿಯರ್ ಮಾಡಿದ್ರೆ ನೀವು.
ನಂದು ಸಂಘದಲ್ಲಿ ಹಾ ನನ್ ಮನೆ ಸೇಲ್ ಮಾಡಿ ಸಂಘದ ಕ್ಲಿಯರ್ ಮಾಡಿದೆ.
ಹ್ಮ್
ಆಮೇಲೆ ಅವಳು ಸಂಘ, ನಾನು ನಂಗೆ ಜವಾಬ್ದಾರಿ ಅಲ್ಲ ಅದು, ನಾನು ಸಂಘದಲ್ಲಿ ಅವ್ರ ಸಂಘದಲ್ಲೇ ಇದ್ದೀನಿ ಬಿಟ್ರೆ ಸಂಘದ ನಾನ್ ಜವಾಬ್ದಾರಿ ಅಲ್ಲ.
ಹೌದು. ಹ್ಮ್ ಹೌದು ಹೌದು ಹೌದು.
ಅವ್ರು ತಕೊಂಡು ದುಡ್ಡು ತಕೊಂಡು ಹೋಗಿದ್ದಾರೆ.
ಹ್ಮ್
ಅದನ್ನ ನಾನು ಹೇಳಿದ್ರೆ ಇಲ್ಲ ನಿಮ್ಗೆ ಮನೆಗೆ ಹಾಕಿದ್ದಾರೆ ದುಡ್ಡು, ಅವರು ಅವರು ನಿಮ್ಮ ನಿಮ್ ಜೊತೆಗೆ ಇದ್ದಾರೆ, ನಿಮ್ ಫ್ಯಾಮಿಲಿ ಮ್ಯಾಟ್ರ್ ಏನೇ ಇರ್ಬೋದು ಅದು ನಮ್ಮ ಸಂಘಕ್ಕೆ ಸಂಬಂಧ ಪಡುವುದಿಲ್ಲ, ನೀವು ಕಟ್ಲೇಬೇಕಂತ ಇವತ್ತಿಗೂ ಟಾರ್ಚರ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾನೀಗ ಒಂದು ಐದು ನಾಲ್ಕು ವಾರ ಆಯ್ತು ನಿಲ್ಸಿ, ಈಗ ಸ್ಟಾಪ್ ಮಾಡಿದ್ದೀನಿ, ಕಟ್ಲಿಲ್ಲ.
ಹ್ಮ್ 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 ನಿಮ್ಮಷ್ಟಕ್ಕೆ ನೀವು ನಿಲ್ಸಿದ್ದೀರ.
ಹಾ ನಾನು ಒಂದು ಉದಾಹರಣೆ, ಮೊನ್ನೆ ಮೀಟಿಂಗ್ ಹೋದ, ಅವರು ಸಂಘದಲ್ಲಿ ಇಲ್ಲ, ಆ ಸಂಘದಲ್ಲಿ ಅವರು ಬೇಡ ಉಳಿತಾಯನ ಕೊಡಿ ನನ್ಗೆ, ಅವ್ರನ್ನ ಅವರು ಸಾಲ ಇದ್ದು ನನ್ನ ಹೆಸರೇ ಸಾಲ ಇಲ್ಲಲ್ಲ, ನಾನೀಗ ಮೂವತ್ತು ರೂಪಾಯಿ ಉಳಿತಾಯ ವಾರ ಕಟ್ಕೊಂಡು ಹೋಗ್ತೀನಿ.
ಹ್ಮ್ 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 ಹ್ಮ್
ನನ್ನ ಹೆಸರಲ್ಲಿ ಎರಡೂವರೆ ಲಕ್ಷ ಲೋನ್ ಮಾಡಿ, ಅವ್ರದ್ದು ಒಂದು ಎಂಬತ್ತು ಲಕ್ಷದ ಸಾಲ ಇತ್ತು, ಒಂದ್ ಲಕ್ಷದ ಎಂಬತ್ತು ಸಾವಿರ, ಅದು ನಾನು ಕ್ಲಿಯರ್ ಮಾಡ್ತೀನಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಉಳಿತಾಯ ಅವ್ರದ್ದು ಸಾಲ ನನ್ನ ಹೆಸರಲ್ಲಿ ಕಟ್, ಅವ್ರ ಸಂಘದಲ್ಲಿ ಇಲ್ಲ, ಅವ್ರ ಸಿಗ್ನೇಚರ್ ಇಲ್ಲ, ಏನೂ ಇಲ್ಲ, ಹಾ ಅವ್ರದ್ದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದೆ.
ಹೌದು, ನಿಮ್ ನೀವು ಸಾಲ ತೆಗೆದು ಅವ್ರದ್ದು ಕ್ಲಿಯರ್ ಮಾಡಿ. ಹಾ ಹಾ
ಇಲ್ಲ ಅದು ಇಪ್ಪತ್ತು ಪರ್ಸೆಂಟ್ಗೆ ಬರ್ಬೇಕು, ಆ ಈಗ ನಿಮ್ಗೆ ಕೊಡಕ್ ಆಗುದಿಲ್ಲ ಅಂತ ಹೇಳ್ರಿ.
ಹಾ ಹಾ ಹ್ಮ್ ಹ್ಮ್
ನಾನು ಅದಕ್ಕೆ ನಾನು ಏನು ಮಾತಾಡ್ಲಿಲ್ಲ. ಆಯ್ತು ನಾನೇ ಇನ್ನು ಸ್ಟಾಪ್ ಮಾಡ್ತೀನಿ ಅಂತ ನನ್ನ ಮನ್ಸಿಗೆ ಬಂತು.
ಹ್ಮ್
ನನ್ಗೆ ಯಾಕೋ ಸರಿ ಅನ್ಸ್ಲಿಲ್ಲ.
ಹ್ಮ್
ಅವತ್ತು ಮೈಕ್ರೋ ಬಜೆಟ್ ಕೇಳಿದಾಗ ನಾಲ್ಕು ವಾರ ಬೇಕಾಯ್ತು ನಂದು ಕ್ಲಿಯರ್ ಆಗಿ, ಸಾಲ ಕ್ಲಿಯರ್ ಆಗಿ ಮೈಕ್ರೋ ಬಜೆಟ್ ನಾನು ಮಾಡಿದಾಗ ನಾಲ್ಕು ವಾರ ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಅದು ನಾನು ಅವ್ರಿಗೆ ಫೋರ್ಸ್ ಮಾಡಿ ಯಾಕೆ ಮೈಕ್ರೋ ಬಜೆಟ್ ಕೊಡುದಿಲ್ಲ, ಮಾಡಿದ ನೀವು ಬಾಂಡಿ ಸೈನ್ ಹಾಕಿದ್ರ ಮೇಲೆ ಬಾಂಡನ್ನ ಇಟ್ಟು ನೀವು ಲೋನ್ ಕೊಡುದಲ್ಲ, ಬಾಂಡ್ ಎಲ್ಲಿ ಹೋಗಿದೆ ಅಂತ ನಾನು ತನಿಖೆ ಮಾಡಿದಾಗ ನಾನು ನಾಲ್ಕು ವಾರ ಬಿಟ್ಟು ಅವ್ರು ಕೊಟ್ಟಿದ್ ಬಾಂಡ್.
ಹ್ಮ್ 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 ಹೌದು ಹೌದು ಹೌದು. ಹಾ ಹೌದು ಹೌದು ಹೌದು. ಕೇಳಿಲ್ಲ ಅಂದ್ರೆ ಅದು ಕೂಡ ಸಿಗ್ತಾ ಇರ್ಲಿಲ್ಲ.
ಕೇಳಿಲ್ಲ ಅಂದ್ರೆ ಅದು ಕೊಡುದಿಲ್ಲ.
ಹಾ ಹಾ. ನೀವು ಸ್ವಸಹಾಯ ಸಂಘದಲ್ಲಿ ಲೋನ್ ಮಾಡಿದೀರಾ?
ಲೋನ್ ಇಲ್ಲ, ಲೋನ್ ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ. ಹಾ, ಬೇರೆ ಸದಸ್ಯರದ್ದು ಲೋನ್ ಉಂಟಾ?
ಬೇರೆ ಸದಸ್ಯ ಲೋನ್ ಇತ್ತು, ನಂದು ಲೋನ್ ಇಲ್ಲ.
ಹಾ, ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ಟೋಟಲ್ ಐದು ಜನ ಇತ್ತು, ಇನ್ನು ಇನ್ನು ಐದು ಜನ ಇದ್ದಾರೆ.
ಐದು ಜನ ಇದ್ದಾರೆ. ನೀವು ಸಾಲ ಇಲ್ಲಿ ತನಕ ಲೋನ್ ತಗೊಂಡಿಲ್ಲ ಇಲ್ಲಿ ತನಕ?
ನಾ ಒಂದು ಫಸ್ಟ್ ಹತ್ತು ಸಾವಿರ ತಗೊಂಡಿದ್ದೆ, ಕಡೆಗೆ ಅದು ಕ್ಲಿಯರ್ ಮಾಡಿದೆ.
ಹಾ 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 ಹಾ
ನಂತರ ಮೂವತ್ತು ಸಾವಿರ ಕೊಟ್ಟರು, ಅದನ್ನು ಕ್ಲಿಯರ್ ಮಾಡಿದೆ. ನಂತರ ನನಗೆ ಒಂದು ಲಕ್ಷ ಬೇಕಿತ್ತು.
ಹ್ಮ್ ಹ್ಮ್
ಒಂದು ಲಕ್ಷ ಬೇಕಿದ್ದಲ್ಲಿ ಮತ್ತೆ ಇಬ್ರು ಅರ್ಜಿ ಹಾಕ್ರು, ನಾನು ಅರ್ಜಿ ಹಾಕಿದೆ, ನಂಗೆ ಸಿಕ್ಲಿಲ್ಲ, ಅವ್ರಿಗೆ ಸಿಕ್ತು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಂಗೆ ಸಂಘದ ಲೋನ್ ಸಿಗದಿರ ಮೇಲೆ ನಾನು ಎಂತಕ್ಕಿರುವುದು?
ಹೌದು, ಸರಿ ಸರಿ. ಹಾ ಹ್ಮ್ ಹ್ಮ್
ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಅಂತ ನಾನು ನನ್ನಷ್ಟೇ ಕೈದು ಮಾಡಿಬಿಟ್ಟೆ. ಕೈದು ಮಾಡಿಬಿಡಕ್ಕೂ ಅದು ಒಂದು ನಾಲ್ಕು ಒಂದು ನಾಲ್ಕು ವಾರಕ್ಕೂ ಕಟ್ಟೆ ಕಂಡೆ.
ಹ್ಮ್ ಹ್ಮ್
ಕಟ್ಟೆ ಕಡೆಗೆ ಲಾಸ್ಟ್ ಮತ್ತೊಬ್ರು ಹೇಳ್ರು, ನಿನ್ಗೆ ಲೋನ್ ಕೊಟ್ಟಿಲ್ಲ ಮೋಸ ಮಾಡಿದ್ರೆ ಅಂತ ಹೇಳ್ರು ನಮ್ಮ ಸಂಘದವ್ರು ಹಾಕೊಂಡು ಒಬ್ರು.
ಹ್ಮ್ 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 ಹ್ಮ್
ನಾನು ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಯ್ತು. ಉಳಿತಾಯ ಉಳಿತಾಯ ನನ್ನ ಹಣ ಎಷ್ಟಿತ್ತು, ಹನ್ನೆರಡು ಸಾವಿರದ ಐನೂರು ರೂಪಾಯಿ, ಅದು ಪೂರಾ ಕಟ್ಟಿಬಿಟ್ಟೆ ನಾನು.
ಹ್ಮ್ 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 ಯಾವಾಗ ಕಟ್ಟಿದ್ರಿ?
ಕಟ್ಟಿ ಕಟ್ಟಿ ಒಂದು ಒಂದು ತಿಂಗಳಾಯ್ತು.
ಎಷ್ಟು ಸಮಯ? ಒಂದ್ ತಿಂಗಳ ಆದ್ಮೇಲೆ ಕೂಡ ಇವತ್ತು ಐನೂರ ಐವತ್ತು ಇಸ್ಕೊಂಡಿದ್ದಾರೆ.
ಒಂದು ಇವ ಮತ್ತೆ ಇವು ಐನೂರ ಐವತ್ತು ಮೊನ್ನೆ ನಮ್ಮ ಸಂಘದ ಸದಸ್ಯರಿದ್ರಲ್ಲ, ಅವ್ರ ಮುನ್ನೂರ ಇಪ್ಪತ್ತು ರೂಪಾಯಿ ತಗೊಂಡ್ರು ನಮ್ ದುಡ್ಡು.
ಹಾ ಹಾ ಹಾ, ನಿಮ್ದು ದುಡ್ಡು. ಹಾ ಹಾ
ಆ ಅವ್ರ ಹತ್ರ ಮತ್ತೆ ನೆಕ್ಸ್ಟ್ ಕೇಳ್ತು, ಶಿವ ಶಿವಕುಮಾರ್ ದುಡ್ಡು ಕೊಟ್ಟಾಯ್ತು ಕೇಂದ್ರ, ಶಿವಕುಮಾರ್ ಕೊಟ್ಟಾಯ್ತು ಅಂದ್ರೆ ಹೇಳ್ರು ಮುನ್ನೂರ ಇಪ್ಪತ್ತು ರೂಪಾಯಿ.
ಹಾ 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 ಕೊಡ್ಲೇ ಇಲ್ಲ, ಅವರೇ ಹಾಕಿದ್ದಾರೆ.
ನಾ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ಲೇ ಇಲ್ಲ, ಅವ್ರು ಹಾಕಿದ್ರು ಆ ಮುನ್ನೂರ ಇಪ್ಪತ್ತು ರೂಪಾಯಿ, ನಾನ್ ಕೊಡ್ಲಿಲ್ಲ.
ಹಾ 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 ಅದು ನಿಮ್ಮದು ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರ?
ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರು.
ಹಾ,
ಈಗ ಮೊನ್ನೆ ಕೇಳಿದ್ರೆ ಐನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರು.
ಪುನಃ ಐನೂರ ಐವತ್ತು ಇದೆ ಅಂತ ಹೇಳಿದ್ರ?
ಹಾ, ಅದು ಅದನ್ನು ಹಾಕ್ದೆ.
ಹಾ
ಈಗ ನಾಡ್ದು ಕಾಳ್ ಕಾಣ್ಬೇಕು, ನಾಡ್ದು ಕೊಡ್ತೇನೆ ಹೇಳಿದ್ರೆ ಶುಕ್ರವಾರ.
ಹಾ ಹಾ
ಶುಕ್ರವಾರ ಕೊಡ್ದಿರ್ ಮತ್ತೆಲ್ಲ ಒಟ್ಟು ಮಾಡಿ ನನ್ನ ನನ್ಗೆ ಏನ್ ಮಾಡ್ಬೇಕು
ಅದೇ ಇವ್ರು ನೋಡಿ, ನಿಮ್ಮ ಊರ್ನ ಈಗ ಶಂಕ ಶಂಕರನಾರಾಯಣ ಉಳ್ಳೂರು ಎಪ್ಪತ್ನಾಲ್ಕು ಏರಿಯಾದವರು ನೋಡಿ, ಇವರಿಗೆ ಇವರು ಸಂಘ ಬಿಡ್ತೀನಿ, ಸಾಲ ಇಲ್ಲ, ಇವರು ಬಿಟ್ಟಿದ್ದಾರೆ.
ನನಗೂ ತುಂಬಾ ಮೋಸ ಆಗಿದೆ. ಐದ್ ಸಾವಿರದ ಐದ್ ಸಾವಿರದ ಐನೂರು ರೂಪಾಯಿ ಬಂದ ಸಂಘದ ಐದ್ ಸಾವಿರದ ಐನೂರು ರೂಪಾಯಿ ಇತ್ತು.
ಈಗ ನಿಮ್ಮದು ಉಳಿತಾಯ ಎಷ್ಟಿದೆ? ಐದ್ ಸಾವಿರದ ಐನೂರು ರೂಪಾಯಿ ಉಳಿತಾಯ ಇವರಿಗೆ ಸಿಗ್ಬೇಕು. ನೀವು ಇವರ ಪರವಾಗಿ ಸ್ವಲ್ಪ ಮಾತಾಡಿ, ಯಾಕಂದ್ರೆ ಇರು ಇವರಿಗೆ ಉಳಿತಾಯ ಸಿಗುವ ತನಕ ನೀವು ಕೂಡ ಕಟ್ಬೇಡಿ, ಯಾರು ಕಟ್ಬೇಡಿ, ಇವರಿಗೆ ಸಪೋರ್ಟ್ ಮಾಡಿ, ಇವರ ಉಳಿತಾಯ ಸಿಗ್ಲಿ.
ನಮ್ ಸಂಘದವರೇ ಮಾತಾಡ್ಬೇಕು.
ಇಲ್ಲ ಅಂದ್ರೆ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ.
ನಾವು ಕಷ್ಟಪಟ್ಟು ಅಲ್ಲ, ನಾವು ಕಷ್ಟ ನಾವು ದುಡ್ಡು ಒಂದು ವಾರ ನಾವು ಕಡ್ದಿರಿತ್ತಲ್ಲ, ಮನೆಗೆ ಬತ್ರ ಅದೇ ಅವ್ರ ದುಡ್ಡು ನಾವು ಕಟ್ಟಿತ್ತಲ್ಲ, ನಮ್ ದುಡ್ಡು ಕೊಡೋಕೆ ಏನಾಯ್ತು ಅವರಿಗೆ?
ಹ್ಮ್ ಹ್ಮ್. ಹಾ. ಹೌದು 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 ಕೊಡ್ಲೇಬೇಕು.
ನಾವೇನು ಅವ್ರ ಹತ್ರ ಭಿಕ್ಷೆ ಬಿಟ್ಟಿತ್ತಾ? ಇಲ್ಲ ತಾನೆ. ಈಗ ಕೊಡ್ಲೇಬೇಕದು ನಾವು ಇಲ್ಲ.
ಹೌದು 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 ಹೌದು
ಈಗ ಉಳಿತಾಯ ಅಂದ್ರೆ ಅವ್ರಿಗೆ ಪಟ್ಟ ಕೊಡುದಿಲ್ಲ, ಎಲ್ಲ ನೀವು ಸಂಘ ಬಿಡಬಾರ್ದು, ಇವ್ರು ಹೇಳ್ದಾಗೆ ನಾವು ಕೇಳ್ಬೇಕು, ಸಂಘ ಬಿಡಬಾರ್ದು ಅಂದ್ರೆ ಆ ಸಂಘದಲ್ಲೇ ನಾವ್ ಇರ್ಬೇಕು.
ಹೌದು ಹೌದು ಹೌದು. ಹಾ. ಇರ್ಬೇಕು ಇರ್ಬೇಕು.
ಹಾ, ಈಗ ನನ್ ಸಾಲ ಇಲ್ಲ, ಅದ್ ನಾನ್ ಕ್ಲಿಯರ್ ಮಾಡೋಕಿಲ್ಲ, ಯಾಕಂದ್ರೆ ಅವ್ರದ್ದು ಮತ್ತೊಬ್ರ ಸಾಲ ಇದೆಯಲ್ಲ, ನಾವು ಜಾಮೀನ್ ಹಾಕಿದೀವಲ್ಲ, ಹಾಗಾಗಿ ಅವ್ರು ಕ್ಲಿಯರ್ ಆಗೋರೆ ನಾವು ಸಂಘದಾಗ ಇರ್ಬೇಕು.
ಹಾ. ಹೌದು ಹೌದು ಹೌದು. ಹಾ.
ನಮ್ ಸಂಘದಲ್ಲಿ ಯಾರ್ದು ಲೋನ್ ನಾವು ಯಾರಿಗೂ ಜಾಮೀನ್ ಹಾಕಿಲ್ಲ ಅಂದ್ರೆ ನಾವು ಸಂಘ ಬಿಡ್ಬೋದು.
ಹ್ಮ್.
ನಾವೆಲ್ಲ ಸಂಘದಲ್ಲಿ ಇದೀವಲ್ಲ, ಎಲ್ಲರಿಗೂ ಜಾಮೀನ್ ಹಾಕಿದೀವಲ್ಲ.
ಈ ಇವಾಗ ನೀವು ಏನ್ ತೀರ್ಮಾನ ಮಾಡಿದೀರಾ?
ನಂದೀಗ ನಾನ್ ಹೇಳಿದ್ ನಂದು ಸಾಲ ಇಲ್ಲ, ಪಿ ಆರ್ ಕೆ ಅಮೌಂಟ್ ನನಗೀಗ ಮತ್ತೆ ಬರ್ತಾ ಇದೆ, ನಾನ್ ಲೋನ್ ತೆಗಿಲಿಲ್ಲ, ಇನ್ನೂರ ಮೂವತ್ತು ರೂಪಾಯಿ ಮತ್ತೆ ಕೊಟ್ಟಕ್ ಬರ್ತಾ ಇದೆ, ನಾನ್ ಲೋನ್ ತೆಗಿಲಿಲ್ಲ ಈಗ ಇನ್ನೂರ ಮೂವತ್ತು ರೂಪಾಯಿ ಇನ್ನೂರ ಮೂವತ್ತು ರೂಪಾಯಿ ಹಾ ಲೋನ್ ಈಗ ಮತ್ತೆ ಬರ್ತಾ ಇದೆ ನಂಗೆ.
ಹ್ಮ್. ಹಾ. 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 ಲೋನ್ ಇದ್ರೆ ಮಾತ್ರ ಕೊಡ್ಬೇಕು, ಪಿ ಆರ್ ಕೆ ಅಲ್ಲ. ಹಾ.
ನಾನು ಅದನ್ನ ಪ್ರಶ್ನೆ ಮಾಡ್ಲಿಲ್ಲ, ಕಟ್ತಾ ಇದ್ದೆ ಒಂದ್ ಎರಡ್ ಮೂರು ವಾರದ ಮುಂಚೆ ಕಟ್ತಾ ಇದ್ದೆ.
ಹಾ.
ನನಗೆ ಈ ತರ ಮೊನ್ನೆ ಲೋನ್ ಕೇಳಿದಾಗ ಇಲ್ಲ ಅವ್ರದ್ದು ನೀವು ಕ್ಲಿಯರ್ ಮಾಡ್ರ ಮೇಲೆ ನಿಮ್ಗೆ ಲೋನ್ ಸಿಗತ್ತೆ, ನಿಮ್ಮ ಹೆಂಡತಿದ್ ಏನ್ ಸಾಲ ಇದೆಯೋ ಅವ್ರು ಇಲ್ಲ, ಅವ್ರನ್ನ ಅದು ವಸೂಲಿ ಮಾಡಕ್ ನಮ್ ಕೈಯಲ್ಲಿ ಆಗಲ್ಲ, ನೀವು ಕಟ್ಟಬೇಕು, ಅವ್ರು ಕ್ಲಿಯರ್ ಆದ್ರ ಮೇಲೆ ನಿಮ್ಗೆ ಲೋನ್ ಕೊಡ್ತೀವಿ ಅಂತ ಹೇಳಿದಾಗ ನನ್ ಮನ್ಸಿಗೆ ಬಂತು, ನಾನು ಸ್ಟಾಪ್ ಮಾಡಿದೆ.
ಹಾ. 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 ಹಾ.
ನನ್ಗೆ ಯಾರು ಮಾಡಿ ಅಂತ ಯಾರು ಹೇಳಿದ್ದಲ್ಲ, ನಾನೇ ಮಾಡಿದ್ದು.
ಹಾ. ಹಾ. ಹಾ.
ಅದಕ್ಕೆ ನಾನು ಫೋನ್ ಮಾಡಿದೆ, ನಾನು ಕಟ್ಟುವುದಿಲ್ಲ ಅಂತ ಹೇಳಿದೆ. ಮತ್ತೆ ಅವ್ರಿಗೆ
ನಿಮ್ ಜೊತೆ ನಾವಿದ್ದೇವೆ, ನಿಮಗೆ ನಾವು ಸಪೋರ್ಟ್ ಮಾಡ್ತೇವೆ. ಏನಿದ್ರು ನಮ್ಗೆ ಫೋನ್ ಮಾಡಿ. ನೀವು ಅದು ಸರಿ ಆಗೋ ತನಕ ನೀವು ಕಟ್ಟಲೇಬೇಡಿ. ಅದು ಏನು ಅಂತ ತೀರ್ಮಾನ ಮಾಡ್ಲಿ. ನಿಮ್ದು ಅಷ್ಟೇ, ನೀವು ನಿಮ್ಮ ಸ ನಿಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಸ್ವಲ್ಪ ಹೇಳಿ, ಅವರು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಲಿ.
ಉಳಿತಾಯ. ಹಾ.
ನಿಮ್ಗೆ ಸಿಗುವ ತನಕ ಅವರು ಕೂಡ ನಿಲ್ಸು ನಿಲ್ಸ್ಲಿ.
ಒಂದು ತಿಂಗಳು ತಂದೆದು ಮೂವತ್ತು ಸಾವಿರದ ಚಿಲ್ಲರೆ ಇತ್ತು ಉಳಿತಾಯ, ಕಡೆಗೆ ತಾಯಿದು ಒಂದು ಹದಿನೆಂಟು ಸಾವಿರ, ಮತ್ತೆ ಎಲ್ ಐ ಸಿ ಎಲ್ಲ ಕೇಳಿಕಿದ್ದು ನನ್ಗೆ ಕಣ್ಣೀರ್ ಖಾಲಿ ಬಂತು.
ಹ್ಮ್. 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 ಹ್ಮ್.
ಆ ಮೇಡಮ್ ಮತ್ತೆ ಕೇಂದ್ರೆ ಅದು ನಮ್ಗೆ ಗೊತ್ತಿಲ್ಲ, ಮತ್ತೆ ಮತ್ತೆ ಕೇಳ್ಬೇಕು, ಇರೋದಕ್ಕೆ ಮತ್ತೆ ಮತ್ತೆ ಯಾರ ಹತ್ರ ಕೇಳ್ಬೇಕು ನಾವು?
ಹ್ಮ್. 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 ಹ್ಮ್.
ಆ ಸಂಘದ ಕೇಳಿ ಲಾಸ್ಟ್ ಅಂತೂ ಅಕೌಂಟ್ ಹಾಕಿ ಆಯ್ತು ಅಂತ ಹೇಳ್ರೆ, ಯಾವ ಅಕೌಂಟ್ ಅಂತ ಕಾಮ್ ನಾವು ಕಡೆ ನಮ್ ಕಾಮ್ದೇ ಬಿಟ್ಬಿಟ್ಟು ನಾವು ಮತ್ತೆ.
ಹ್ಮ್. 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 ಕೇಳಿದ್ರೆ ಏನಾದ್ರು ಒತ್ತಾಯ ಮಾಡಿದ್ರೆ ಮರ್ಯಾದೆ ತೆಗಿತಾರೆ ನಮ್ಮ.
ಹಾ, ಅಷ್ಟೇ ಅವ್ರದ್ದು. ಹ್ಮ್. ನಾವು ಬಡವರ ನಮ್ಗೆ ಎಂತಾರು ಮಾಡಿ ಬಿಡ್ತಾರೆ ಅವರು.
ಹೌದೌದು ಹೌದು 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 ಹೌದು.
ಅದೇ ನಮ್ಗೆ ಇದು.
ನಾವು ದ್ಯಾಸನೆ ಮಾಡಿದಾಗ ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ತಾರೆ,
ಹಾ.
ಹ್ಮ್.
ಆ ಇಲ್ಲ ನಿಮ್ಗೆ ಇವತ್ತಾಗುದಿಲ್ಲ, ಬರುವಾರ ಮೀಟಿಂಗ್ ಮಾಡುವ, ಆ ಬರುವಾರ ಅಂದ್ರೆ ಅವ್ರು ಎಸ್ ಬಿ ಮತ್ತೊಬ್ರನ್ನ ಕರ್ಕ ಬರುದು, ಅಂದ್ರೆ ಅವ್ರ ಕೈಗೆ ಹೇಳಕ್ಕಾಗಲ್ಲ,
ಹಾ. ಹಾ. ಹೌದೌದು ಹೌದು.
ಟಾರ್ಚರ್ ಟಾರ್ಚರ್ ಕೊಡೋದು.
ಅವ್ರು ಮತ್ತೊಬ್ರ ಹತ್ರ ಕೇಳಿ ಇಲ್ಲಿ ತನಿಖೆ ಮಾಡಿ ಅವ್ರು ಮಾತಾಡ್ಕೊಂಡೇ ಬರೋದು.
ನೋಡಿ, ನಾವು ಕೂಡ ಅಭಿಯಾನ ಸ್ಟಾರ್ಟ್ ಮಾಡಿದ್ದು ಈ ಬಡವರಿಗೆ ಈ ತರ ಎಷ್ಟು ಎಷ್ಟು ಕಡೆ ಅನ್ಯಾಯ ಆಗ್ತದೆ ಇದಕ್ಕೆಲ್ಲ.
ಇಲ್ಲ ಈಗ ನನಗೆ ಮತ್ತೆ ಎಂತ ಇಲ್ಲ, ನನ್ನ ಹೆಸರಲ್ಲಿ ಲೋನ್ ಇಲ್ಲ, ಪಿ ಆರ್ ಕೆ ಅಮೌಂಟ್ ನಾವು ಯಾಕೆ ಕಟ್ಬೇಕು?
ಹ್ಮ್. ಹ್ಮ್. ಹೌದು, ಕಟ್ ಕಟ್ಲಿಕ್ಕಿಲ್ಲ.
ಲೋನ್ ಇದ್ರೆ ಮಾತ್ರ ಅಲ್ಲ ಕಟ್ಬೇಕು, ಯಾಕೆ ಬರ್ತಾ ಇಲ್ಲ ನಾನು?
ಹೌದು ಹೌದು ಹೌದು.
ಅದಕ್ಕೆ ನನ್ಗದು ಬೇಜಾರಾಗಿ ನಾನೆಲ್ಲ ಸ್ಟಾಪ್ ಮಾಡಿದ್. ನಾನು
ಲೋನ್ ಇಲ್ಲದೆ ಇರೋವರಿಗೆ ಪಿ ಆರ್ ಕೆ ಕಟ್ತಾ ಇದ್ರೆ ಅವ್ರಿಗೆ ಏನು ದುಡ್ಡು ಕೊಡುದಿಲ್ಲ. ಅವ್ರು ಹೇಳ್ತಾರೆ ಅವ್ರು ಲೋನೇ ಇಲ್ಲ ಅಂತ ಹೇಳ್ತಾರೆ.
ನಾವು ಬಡವರ ಇಟ್ಕೊಂಡು ನಮ್ ಸಾಲ ಕ್ಲಿಯರ್ ಮಾಡಿದ್ದೀವಿ, ಆದ್ರೂ ನಮ್ಗೆ ಉಳಿತಾಯ ಕೊಡುದಿಲ್ಲ ಅಂದ್ರೆ ಅದು ಯಾವ ನ್ಯಾಯ ಸರ್?
ಹ್ಮ್. ಹೌದು, ಸಂಘ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ದಾರೆ, ಕೊಡ್ಬೇಕಲ್ಲ.
ಸಂಘನೇ ಬೇಡ ಅಂತ ನಾವು ನಮ್ ಉಳಿತಾಯ ದುಡ್ಡು ಕೊಡೋಕ್ ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಹಾ, ಅದು ನಾವು ಅದೇ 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 ಕೇಳಿದ್ರೆ ನೀವು ನಾಳೆ ಬನ್ನಿ, ನಾಡ್ದು ಬನ್ನಿ, ಸರಿ ಆಗತ್ತೆ, ಮತ್ತೆ ಗೌರವ ಕೊಡೋದು ಮತ್ತೆ ನಮ್ಗೆ ಒಳ್ಳೆ ರೀತಿ ಗೌರವ ಈಗ.
ಕೊಡ್ಲೇಬೇಕು. ಹೌದು. ಹ್ಮ್. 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 ಹ್ಮ್.
ಹಾ,
ನೋಡಿ, ಇವಾಗ ಎಲ್ ಎಚ್ ಮಂಜುನಾಥ್ ಅವರು ಈಗ ರಿಟೈರ್ಡ್ ಆಗಿ ಹೋಗಿದ್ದಾರೆ. ಅನಿಲ್ ಅವರೇ, ಡೈರೆಕ್ಟ್ ಆಗಿ ನಿಮಗೆ ಕೇಳ್ತಾ ಇದ್ದೀನಿ, ಇವರಿಗೆ ಉಳಿತಾಯದ ಅಮೌಂಟ್ ಕೊಡಿ. ಈಗ ಒಂದು ತಿಂಗಳಿಂದ ಇವರಿಗೆ ಸತಾಯಿಸ್ತಾ ಇದ್ದಾರೆ ಅನಿಲ್ ಅವರೇ, ಇಲ್ಲಿ ಕೇಳಿ, ಇವರಿಗೆ ಉಳಿತಾಯದ ಅಮೌಂಟ್ ಯಾಕೆ ನೀವು ಕೊಡ್ತಾ ಇಲ್ಲ? ಇವರಿಗೆ ಇನ್ನು ಹದಿನೈದು ದಿವಸ ಟೈಮ್ ಕೊಡ್ತೇವೆ, ಇವ್ರಿಗೆ ಕೊಡ್ಲಿಲ್ಲ ಅಂದ್ರೆ ನಾವು ಕೊಡ್ತೇವೆ, ನಾವು ಕೊಡ್ತೇವೆ ನಿಮಗೆ. ಅವರಿಗೆ ಆಗುದಿಲ್ಲ ಅಂತ ಅವ್ರು ಹೇಳಿ, ನಿಮಗೆ ನಾವು ಕೊಡ್ತೇವೆ, ಅರ್ಥ ಆಯ್ತಾ?
ಅಲ್ಲ ಅಲ್ಲ, ಹಾಗ ಅಲ್ಲಿಂದ ಬರ್ಬೇಕು, ಅಲ್ಲಿಂದ
ಹಾ.
ಹಾ, ನಾವು ಕೊಡ್ತೇವೆ ಮಾತ್ರ.
ಯಾಕಂದ್ರೆ ಅವ್ರು ಅವ್ರು ತಗೊಂಡ್ ತಗೊಂಡ್
ನಿಮ್ಮ ಸಂಘವನ್ನು ಆರು ತಿಂಗಳಲ್ಲಿ ನಾವು ಕೂಡ ನಿಲ್ಲಿಸ್ತೇವೆ.
ಅವ್ರು ತಗೊಂಡದ್ದು ಅವ್ರು ಅವರೇ ಕೊಡ್ಬೇಕು ನಮ್ಗೆ.
ಎಷ್ಟು ಜನಕ್ಕೆ ನಾವು ಮೊನ್ನೆ ಕೂಡ ಹೋಗಿ ನಮ್ಮ ನಮಗೆ ಹೊಡಿಲಿಕ್ಕೆ ಬಂದ್ರು ಇರುವಲ್ಲಿ, ನಿಮ್ಗೆ ಗೊತ್ತಿರ್ಬೋದು, ಒಂದೂವರೆ ವರ್ಷದಿಂದ ಅವರಿಗೆ ಉಳಿತಾಯ ಕೊಡ್ಲಿಲ್ಲ.
ಹಾ
ನಾವು ಅವರ ಕಷ್ಟ ಕೇಳಲಿಕ್ಕೆ ಹೋದಾಗ ಅಲ್ಲಿ ನಮ್ಮ ಮೇಲೆ ಅವರು ಗಲಾಟೆ ಮಾಡ್ಲಿಕ್ಕೆ ಬಂದ್ರು, ಅವರಿಗೆ ಕೂಡ ಉಳಿತಾಯ ಸಿಗ್ಲಿಲ್ಲ. ನೀವು ಎಲ್ಲ ಬೊಗಳೆ ಬಿಡೋದನ್ನು ಬಿಡಿ, ಏನು ಕಷ್ಟ ಇದೆ ಇಲ್ಲಿ, ಏನು ಸಮಸ್ಯೆ ಇದೆ ಅದಕ್ಕೆ ಪರಿಹಾರ ಮಾಡ್ಕೊಂತ ಹೋಗಿ. ಇಲ್ಲದಿದ್ರೆ ನಿಮ್ಮ ಸಂಘ ನಿಲ್ತದೆ ಅಂತೂ ಗ್ಯಾರಂಟಿ, ಬೇಗ ನಿಲ್ತದೆ, ಬೇಗ ನಿಲ್ತದೆ, ಖಂಡಿತವಾಗಿ ಆದಷ್ಟು ಬೇಗ ನಿಲ್ತದೆ. ಇಲ್ಲದಿದ್ರೆ ಆದಷ್ಟು ಬೇಗ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿ. ಇವರಿಗೆ ಹದಿನೈದು ದಿವಸದಲ್ಲಿ ಉಳಿತಾಯದ ಅಮೌಂಟ್ ಬಂದಿಲ್ಲ ಅಂದ್ರೆ ಕತೆನೇ ಬೇರೆ ಆಗ್ತದೆ, ಕತೆನೇ ಬೇರೆ ಆಗ್ತದೆ ಅಷ್ಟೇ.
ನಾವು ಕಷ್ಟಪಟ್ಟು ದುಡ್ಡು ದುಡಿದು ಕೊಡ್ಬೇಕಲ್ಲ.
ಕೊಡ್ಲೇಬೇಕು, ಕೊಡ್ತಾರೆ ಅವರು. ಇವರಿಗೆ ಏನು ಸಮಸ್ಯೆ ಆಗಿದೆ ಅದನ್ನು ಕೇಳಲಿಕ್ಕೆ ನೀವು ಬರ್ತಾ ಇಲ್ಲ. ಗೂಂಡಗಳನ್ನೆಲ್ಲ ಕಳಿಸ್ತಾರೆ, ಹತ್ತು ಹದಿನೈದು ಜನ ಇಪ್ಪತ್ತು ಜನನೆಲ್ಲ ಕಳಿಸಿ. ಈಗ ನಮ್ಗೆ ಫೋನ್ ಬಂತು, ಹತ್ತೊಂಬತ್ತು ಜನರನ್ನು ಕಳಿಸಿದಾರಂತೆ. ಒಂದು ಹೆಂಗಸು ಮನೆಯಲ್ಲಿ ಇದ್ದಾರೆ, ಹತ್ತೊಂಬತ್ತು ಜನರನ್ನು ಕಳಿಸಿದಾರಂತೆ. ನೀವು ಈ ತರ ಮಾಡುವುದಕ್ಕಿಂತ ಅಲ್ಲಿ ಸಮಸ್ಯೆ ಏನಿದೆ ನಮ್ಮ ಜೊತೆ ಚರ್ಚೆಗೆ ಬನ್ನಿ, ನಾವು ಹೇಳ್ತೇವೆ ನಿಮ್ಮದು ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ ಅಂತ ನಮ್ಮ ಜೊತೆ ಚರ್ಚೆಗೆ ಬನ್ನಿ. ನೀವು ಅಲ್ಲಿ ಟಿವಿಯಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋದಲ್ಲ, ನಮ್ಮ ಜೊತೆ ಚರ್ಚೆಗೆ ಬನ್ನಿ. ಆ ಬೇರೆ ಸಂಘದವರು ಏನ್ ಹೇಳ್ತಾ ಇದ್ದಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಅಲ್ಲ ಏನ್ ಮಾಡ್ತಾರೆ?
ಅವರು ಅಂದ್ರೆ ಅಂದ್ರೆ ಅವ್ರು ಸಾಲ ತಗೊಂಡಿರಲ್ಲ ಈಗ.
ಹ್ಮ್
ಈ ನಾನ್ ಕೇಳಕ್ ಹೋದ್ರೆ ನಮ್ ಅವ್ರು ಹೇಳ್ತಾರೆ ನಾವು ಕೊಟ್ಕೊ ಹೋಗ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಈ ಮತ್ತೊಬ್ರು ಕೇಂದ್ರ ಸಪೋರ್ಟಿಗೆ ಬರ್ತಾರೆ ಅಲ್ಲ, ಅವ್ರಿಗೆ ಮತ್ತೆ ನಾನು ಹೇಳ್ಗತ್ತೆ ಅವ್ರು ಹೇಳ್ತಾರೆ ನಾನು ಯಾಕೆ ಬರ್ಬೇಕು, ಆ ತರ ಭಾವನೆ ಬರುತ್ತೆ.
ಹ್ಮ್ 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 ಅವರಿಗೆ ನಿಮ್ಮ ಮೇಲೆ ಕರುಣೆ ಇದ್ರೆ ಅವರು ಕೂಡ ಒಂದು ಹೇಳ್ತಾರೆ ಮಾತು, ನಾವು ನಿಲ್ಲಿಸ್ತೇವೆ, ಇವರಿಗೆ ಸಿಗುವ ತನಕ ನಾವು ನಿಲ್ಲಿಸ್ತೇವೆ ಅಂತ ಅವ್ರು ಹೇಳಿದ್ರೆ ಅವರು ಕೊಡಿಸ್ಬೇಕೀಗ.
ಈ ಒಬ್ಬನು ಅದೇ ಮಾಡು ಅನ್ಯಾಯ ಮಾಡೋಕ್ಕಾಗಲ್ಲ ಸರ್. ನಮ್ದು ಬಡ ಜೀವ ಇಲ್ಲ, ನಮ್ದು ಒಂದು ಹತ್ತು ರೂಪಾಯಿ ದುಡುಕು ನಮ್ಗೆ ಕಷ್ಟ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಐದ್ ಸಾವಿರ ರೂಪಾಯಿ ಒಟ್ಟು ಮಾಡಿತ್ತಲ್ಲ ನಾವು, ಐದ್ ಸಾವಿರ ರೂಪಾಯಿ ನಮ್ಗೆ ಕೊಡೋಕಾಗ್ತಿಲ್ಲ.
ಹ್ಮ್
ಫಸ್ಟ್ ನಾವು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೊಡಕ್ಕಿದ್ರೆ ನನ್ನ ಅಕ್ಕಂದು ಚಿನ್ನ ಸರ ಇತ್ತಲ್ಲ,
ಹ್ಮ್
ನಾವು ಹೇಳುದು ಸರ್,
ಅದನ್ನ ಕೊಟ್ಟು ನಾನು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ದೆ ನಾನು, ಹನ್ನೆರಡು ಸಾವಿರದ ಐನೂರು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಈಗ ನನ್ಗೆ ಉಳಿತಾಯ ದುಡ್ಡು ತಗೊಳಕಿದ್ರೆ ಎಷ್ಟು
ಅದೇ ಹದಿನೈದು ದಿವಸದಲ್ಲಿ ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಕೊಡ್ತೇವೆ ನಿಮ್ಮ ದುಡ್ಡನ್ನು, ನಾವು ಕೊಡ್ತೇವೆ. ಸಂಘವನ್ನು ಆದಷ್ಟು ಬೇಗ ನಿಲ್ಲಿಸ್ತೇವೆ. ಇದು ಸಿಗ್ಲಿಲ್ಲ ಅಂದ್ರೆ ಆದಷ್ಟು ಬೇಗ ನಿಲ್ತದಂತೂ ಗ್ಯಾರಂಟಿ, ಬೇಗ ನಿಲ್ತದೆ ಅಷ್ಟೇ.
ನಾವು ಹೇಳೋದು ಸರ್, ಈಗ ಸಂಘದಲ್ಲಿ ಒಬ್ಬ ಎಂ I D ಅಲ್ಲಿ ಆ, ನಮ್ದು ಈಗ ಉಳಿತಾಯ ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ, ಸಾಲ ಇಲ್ಲ, ಸಾಲ ನಾವು ಸಂಘ ಬೇಡ ಅಂತ ನಾವು ನಮ್ಮ ಮನ್ಸಿಗೆ ಬಂದಾಗ ನಾವು ಸಂಘ ಬಿಡ್ತೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಬ್ಯಾಂಕ್ ನಮ್ದಿಗೆ ಲೋನ್ ಇಲ್ಲ ಅಂದ್ರೆ ನಾವು ಲೋನ್ ಕ್ಲಿಯರ್ ಮಾಡ್ತೀವಿ, ಅಕೌಂಟ್ ಕ್ಲೋಸ್ ಮಾಡ್ತೀವಿ, ಬೇಡ ನಮ್ಗೆ ಅಕೌಂಟ್ ಬೇಡ, ಹಾ ಬ್ಯಾಲೆನ್ಸ್ ಇದ್ರೆ ಇಮಿಡಿಯೇಟ್ಲಿ ಕೊಡ್ತಾರೆ.
ಹೌದು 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 ಅಲ್ಲಿ ಬ್ಯಾಲೆನ್ಸ್ ಇದ್ರೆ ಕೊಡ್ತಾರೆ ಅವ್ರು, ಇಮಿಡಿಯೇಟ್ ಆಗಿ ಕೊಡ್ತಾರೆ ಕೊಡ್ತಾರೆ. ಹ್ಮ್ ಹೌದು, ಅಕೌಂಟ್ ಕ್ಲೋಸ್ ಮಾಡ್ತಾ ಇದೆ.
ನಮ್ಗೆ ಬೇಡ ಸರ್, ನಾವು ಬೇರೆ ಅಕೌಂಟ್ ಮಾಡ್ತೀವಿ, ನಾವು ಬೇರೆ ಕಡೆಯಿಂದ ಇಲ್ಲ ಅಕೌಂಟ್ ನಾವು ಮರ್ಜ್ ಮಾಡ್ಕೊಂತೀವಿ.
ಹ್ಮ್
ಈಗ ಕೆನರಾ ಇದ್ರೆ ಕರ್ನಾಟಕ ಬ್ಯಾಂಕ್ ಮಾಡ್ಕೊಂತೀವಿ, ಕರ್ನಾಟಕ ಇದ್ರೆ ಬೇರೆ ಯಾವ್ದು ಮಾಡ್ಕೊಂತೀವಿ, ನಮ್ದು ಅಕೌಂಟ್ ಬೇಡ ಅಂತ ಇದ್ರೆ.
ಹ್ಮ್ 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 ಹ್ಮ್
ಇಲ್ಲಿ ನಮ್ದು ಈಗ ಸಾಲ ಇಲ್ಲ ಅಂದ್ರ ಮೇಲೆ ನಾವು ಒಬ್ರಿಗೆ ಸೆಕ್ಯೂರಿಟಿ ಹಾಕಿ ನಾವು ಅದ್ರ ಸಂಘದಲ್ಲಿ ಸದಸ್ಯರೆಲ್ಲರೂ ಇಪ್ಪತ್ತು ಸೈನ್ ಹಾಕೋತಿಗೆ ನಮ್ಗೆ ಉಳಿತಾಯ ಬೇಕು, ನಾವು ಸಂಘಕ್ಕೆ ಬೇಡ ನಾವು ಬಿಟ್ಬಿಡ್ತೀವಿ ಅಂತ ಹೇಳಿದ್ರು ಬಿಡುವುದಿಲ್ಲ.
ಹ್ಮ್ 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 ಹ್ಮ್
ನೀವು ಇರ್ಬೇಕು, ನಿಮ್ ಸಂಘ ಸಂಘದವ್ರು ಎಲ್ಲ ಸಾಲ ಕ್ಲಿಯರ್ ಆಗೋವರೆಗೂ ನೀವು ಇರ್ಬೇಕು.
ಹ್ಮ್ ಹ್ಮ್
ಆದ್ರೂ ನಮ್ಗೆ ಈಗ ಸಾಲ ಇಲ್ಲ ಅಂದ್ರೂ ಪಿ ಆರ್ ಕೆ ಅಮೌಂಟ್ ಕಟ್ತಾ ಇದೆ, ಕಟ್ ವಾರ ವಾರ ಕಟ್ ಮಾಡ್ತಾ ಇದ್ದಾರೆ.
ಹ್ಮ್ ಈಗ ಅವರದ್ದು ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿದೆ, ಸಂಘ ಸರಿಯಾಗಿದ್ರೆ ಅದು ನಿಯಮದ ಪ್ರಕಾರ, ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ನೀವು ಹೇಳ್ತಾ ಇರೋದು ಕರೆಕ್ಟ್.
ಇದು ಅವ್ರದ್ದು ಯಾವ್ದು ಸರಿ ಇಲ್ಲ ಅಲ್ಲ. ಸರಿ ಇಲ್ಲದಿದ್ದರೆ ನೀವು ಹೋಗುವವರು ಬಿಟ್ಟು ಹೋಗ್ಬೋದಲ್ಲ.
ನಾವು ಮತ್ತೆಂತಲ್ಲ, ಅವ್ರಿಗೆ ಸಿಗ ಸಿಗುವವರಿಗಾರು ಉಳಿತಾಯ ಸಿಗ್ಬೇಕಲ್ಲ.
ಹ್ಮ್
ಈಗ ಸಂಘದವ್ರಿಗೆ ನಾವು ಈಗ ಬಿಡ್ತೀವಿ, ಅವ್ರಿಗೆ ನಿಮ್ ಸಂಘ ಬಿಟ್ಟಿ ನೀವು ಬಿಡಿ, ಇದ್ದಾರ ನಡ್ಸ್ಕೊಂಡು ಹೋಗ್ಲಿ ಅಂತ ಅವ್ರವ್ರು ಹೇಳ್ಬೋದಲ್ಲ, ನಿಮ್ ಉಳಿತಾಯ ನಾವು ಕೊಡ್ತೀವಿ.
ಹೌದು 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 ಹೌದು. ಇನ್ಮೇಲೆ ನೀವು ಕಟ್ಟೋದು ಬೇಡ, ನಿಲ್ಸಿ, ನಾವು ಇದ್ದೇವೆ, ನಿಮ್ಗೆ ಸಪೋರ್ಟ್ ಮಾಡ್ತೇವೆ.
ಹಾ
ಒಂದು ರೂಪಾಯಿ ನೀವು ಕಟ್ಟೋದು ಬೇಡ, ಅದೆಲ್ಲ ಕ್ಲಿಯರ್ ಆಗಲಿ.
ಸರಿ.
ಅದು ಏನು ನಿಮ್ಮ ಸ್ವಸಹಾಯ ಸಂಘದ ಅಕೌಂಟ್ ನಂಬರ್ ಇದೆ, ಪಾಸ್ ಪುಸ್ತಕ ಕೊಡಬೇಕು.
ಹ್ಮ್
ನಿಮಗೆ ಸಬ್ಸಿಡಿ ಬೇರೆ ಇದೆ, ನಿಮಗೆ ಸರ್ಕಾರದಿಂದ ನಾನು ಆಗಲೇ ಡಾಕ್ಯುಮೆಂಟ್ ನಿಮಗೆ ತೋರಿಸ್ತೇನೆ.
ಹ್ಮ್
ಸರ್ಕಾರದಿಂದ ನಿಮಗೆ ಐದು ಪರ್ಸೆಂಟ್ವರೆಗೂ ನಿಮಗೆ ಸಬ್ಸಿಡಿ ಇದೆ, ಐದು ಆರು ಏಳು ಪರ್ಸೆಂಟ್ವರೆಗೂ ನಿಮಗೆ ಸಬ್ಸಿಡಿ ಇದೆ, ಗೌರ್ಮೆಂಟಿಂದ ಬರ್ತದೆ. ಅದು ನಿಮಗೆ ಪಾಸ್ ಪುಸ್ತಕ ಇಲ್ಲದೆ ಇರುವ ಕಾರಣ ನಿಮಗೆ ಗೊತ್ತಾಗ್ತಾ ಇಲ್ಲ. ಅದು ಪಾಸ್ಬುಕ್ಗೆ ಡೈರೆಕ್ಟ್ ಆಗಿ ಬರ್ತದೆ. ಅವರು ಪಾಸ್ಬುಕ್ಗೆ ಕೊಡುವುದಿಲ್ಲಲ್ಲ, ಅದನ್ನು ಅವರು ತಿಂತಾ ಇದ್ದಾರೆ, ನಿಮ್ಮ ದುಡ್ಡನ್ನು ಅವರು ತಿಂತಾ ಇದ್ದಾರೆ. ಅದೆಲ್ಲ ಕೊಡ್ಲಿ.
ಮೊನ್ನೆ ಸಭೆ ಮೀಟಿಂಗ್ ಹೋಗಿದ್ದೀನಿ, ಮೇಲಧಿಕಾರಿಗಳೆಲ್ಲ ಬಂದಿದ್ದಾರೆ. ಅವ್ರು ಬಂದಲ್ಲೂ ನಿಮ್ಮ ಅಕೌಂಟಲ್ಲಿ ಏನು ಲೋನ್ ಇದೆಯೋ ಅದು ನಿಮ್ಗೆ ಬ್ಯಾಂಕಿಗೆ ಡೈರೆಕ್ಟ್ ಹೋಗುತ್ತೆ.
ಹ್ಮ್ ಹ್ಮ್
ಬ್ಯಾಂಕಿಗೆ ಹೋಗುತ್ತಂದ್ರೆ ಬ್ಯಾಂಕಿಗೆ ಒಂದು ಪಾಸ್ ಪುಸ್ತಕ ಮಾಡ್ಕೊಡ್ಬೋದಲ್ಲ.
ಹೌದು ಹೌದು.
ನಂಬರಿಗೆ ಒಬ್ರೊಬ್ರಿಗೆ ಎಂ ಐ ಡಿ ಅಂತ ಇರುತ್ತೆ, ಒಂದು ಎರಡು ಮೂರು ಹತ್ತು ನಂಬರ್ ಇದ್ರು ಹಾ
ಅದೇ ನಾವು ಹೇಳ್ತಾ ಇದ್ದೀವಿ, ಬ್ಯಾಂಕ್ ಪಾಸ್ ಪುಸ್ತಕ ಇಟ್ಕೊಂಡು ಬ್ಯಾಂಕಿನವರು ನಿಮ್ಮ ಮನೆಗೆ ಬರ್ಲಿ, ಮತ್ತೆ ನೋಡುವ.
ಬರ್ಲಿ. ಅದೇ ನಾನು ಹೇಳ್ತಾ ಇರೋದು ಹಾಗೆ.
ಹ್ಮ್ ಹ್ಮ್
ಈಗ ನಾವು ಬ್ಯಾಂಕಿಗೆ ನಮ್ಗೆ ಹೋಗುತ್ತಂಬಾಗಿದ್ರೆ ನಮ್ಗೆ ಏನಾದ್ರು ಒಂದು ಮೆಸೇಜ್ ಬರ್ಲಿ, ಇಲ್ಲ ಅಕೌಂಟ್ ಪುಸ್ತಕ ಕೊಡ್ಲಿ. ಅವ್ರು ಅದನ್ನ ನಮ್ಗೆ ಏನೋ ಮಾಡಿ ಕೊಡುದಿಲ್ಲ.
ಹೌದು ಹೌದು
ನಮ್ಗೆ ಅವ್ರ ಬಾಯಲ್ಲೇ ಬ್ಯಾಂಕಿಗೆ ಹೋಗುತ್ತೆ, ನಿಮ್ದು ಅಕೌಂಟ್ ಇದು ಆ ಲೀಸ್ಟ್ ಇರುತ್ತೆ, ನಿಮ್ಗೆ ಲೋನ್ ಕಟ್ಟಿದಾಗ ಸ್ಲಿಪ್ ಹಾಕಿದಾಗ ಬ್ಯಾಂಕಿಂದೇ ಅದು ನಿಮ್ಗೆ ಎಷ್ಟೊತ್ತಿಗೆ ಕಲೆಕ್ಷನ್ ಹೋಗುತ್ತೆ ಬ್ಯಾಂಕಿನವ್ರಿಗೆ ಗೊತ್ತಾಗುತ್ತೆ, ಬ್ಯಾಂಕಿಂದ ಎಷ್ಟೊತ್ತಿಗೆ ಕಲೆಕ್ಷನ್ ಆಗುತ್ತೆ ಅಂತ ಗೊತ್ತಿರುತ್ತೆ.
ಹೌದು. ಹ್ಮ್ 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 ಹ್ಮ್
ಬ್ಯಾಂಕಿನವರು ನಮ್ಗೆ ಎಷ್ಟೊತ್ತಿಗೆ ಅಕೌಂಟ್ ಮಾಡ್ಬೇಕಂತ ಅವ್ರಿಗೆ ಜ್ಞಾನ ಇರೋಲ್ಲ.
ಹ್ಮ್ ಹೌದು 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 ಹೌದು
ಅವ್ರ ಸಂಘದವರಿಗೂ ಜವಾಬ್ದಾರಿ ಇಲ್ವಾ? ಒಬ್ರೊಬ್ರಿಗೆ ಮೆಂಬರಿಗೆ ಅಕೌಂಟ್ ಇದೆ. ಈಗ ಹಾಲ್ ಡೈರಿಗೆ ಹೋದ್ರು ಒಂದು ಪಾಸ್ ಪುಸ್ತಕ ಕೊಡ್ತಾರೆ, ಹಾಲ್ ಕೊಟ್ಟೋದವರು ಒಂದು ಪಾಸ್ ಪುಸ್ತಕ ಕೊಡ್ತಾರೆ, ಇಂತಿಷ್ಟು ಹಾಲ್ ಹೋಗುತ್ತೆ, ನಿಮ್ ಇಂತಿಷ್ಟು ಅಕೌಂಟಿಗೆ ಹಾಲ್ ಬ ದುಡ್ಡು ಬರುತ್ತೆ ಅಕೌಂಟಿಗೆ ಅಂತ.
ಹೌದು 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 ಹ್ಮ್ ಹೌದು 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 ಹ್ಮ್ ಅದೇ ನಾವು ಹೇಳುದು, ಇನ್ಮೇಲೆ ಒಂದು ರೂಪಾಯಿ ಕಟ್ಲಿಕ್ಕೆ ಹೋಗ್ಬೇಡಿ. ಏನಾದ್ರು ಸಮಸ್ಯೆ ಮಾಡಿದ್ರೆ ನಮಗೆ ಕಾಲ್ ಮಾಡಿ. ಏನಾದ್ರು ಮನೆಗೆ ಬಂದು ಗಲಾಟೆ ಮಾಡಿದ್ರೆ ವಿಡಿಯೋ ಮಾಡಿ. ಅಲ್ಲಿಂದ ಬರ್ತಾ ಇದ್ದಾರೆ ಅಂದಾಗ ನೀವು ಸ್ಟಾರ್ಟ್ ಮಾಡಿ ವಿಡಿಯೋ, ಹೋಗೋ ತನಕ ವಿಡಿಯೋ ಮಾಡಿ. ಯಾಕಂದ್ರೆ ನಿಮ್ಮ ಮನೆ, ನಿಮ್ಮ ಜಾಗ, ನಿಮ್ಮ ಮೊಬೈಲ್, ನಿಮಗೆ ಹಕ್ಕಿದೆ ಮಾಡುವಂಥದ್ದು. ನಿಮ್ಮ ಮನೆಗೆ ಬರ್ತಾ ಇದ್ದದ್ದು ಅವರು ವಿಡಿಯೋ ಮಾಡಿ, ಬೈಲಿಕ್ಕೆ ಹೋಗ್ಬೇಡಿ. ಅವ್ರು ಬೈದ್ರು ಕೂಡ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ, ಒನ್ ಒನ್ ಟು. ಜಾಸ್ತಿ ಏನಾದ್ರು ಮಾತಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾವು ಬರ್ತೇವೆ ನಿಮ್ಮ ಜೊತೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಒಟ್ಟಿಗೆ ಹೋಗಿ ಕಂಪ್ಲೇಂಟ್ ಕೊಡುವ. ಅವ್ರು ಏನ್ ಮಾಡ್ಕೊಳ್ತಾರೆ ಮಾಡ್ಕೊಳ್ಳಿ ಅಷ್ಟೇ.